ಯಾವ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ? ಪ್ರಜ್ವಲ್ ಮೇಲಿರುವಂತಹ ಮೂರು ಕೇಸ್ಗಳ ಇಂಚಿಂಚು ಮಾಹಿತಿಯನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ.
ಖೆಡ್ಡ ಎಸ್ಐಟಿ ತೋಡಿದ್ದ ಕೆಡ್ಡಕ್ಕೆ ಪ್ರಜ್ವಲ್ ಬಿದ್ದಾಗಿದೆ. ವಿದೇಶದಲ್ಲೇ ಇದ್ದುಕೊಂಡು ನಾನಾ ಆಟ ಆಡ್ತಿದ್ದ ಸಂಸದನಿಗೆ ಉಸಿರು ತಿರುಗದಷ್ಟು ಸಂಕಷ್ಟ ಎದುರಾಗಿದೆ. ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಪ್ರಜ್ವಲ್ ಪೀಕಲಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟಕ್ಕೂ ವಿಷಯ ಏನಂದ್ರೆ, ಪ್ರಜ್ವಲ್ಗೆ ಕುಣಿಕೆಯಾಗಿರೋದು ಒಂದೆರಡು ಕೇಸಲ್ಲ, ಮೂರು ಕೇಸ್. ಅದರಲ್ಲೂ ಲೈಂಗಿಕ ದೌರ್ಜನ್ಯ ಹಾಗೂ ಅತ್ಯಾಚಾರ ಕೇಸ್ ಕೂಡ ಪ್ರಜ್ವಲ್ ತಲೆ ಮೇಲೆ ತೂಗುಗತ್ತಿಯಂತೆ ನೇತಾಡ್ತಿದೆ. ಪ್ರಜ್ವಲ್ ಮೇಲಿರುವ ಮೂರು ಕೇಸ್ಗಳ ಇಂಚಿಂಚು ಮಾಹಿತಿಯನ್ನ ಒಂದೊಂದಾಗಿ ನೋಡ್ಕೊಂಡು ಬರೋಣ. ಪೆನ್ಡ್ರೈವ್ ಹೊರಬಿದ್ದ ಬಳಿಕ ಪ್ರಜ್ವಲ್ ವಿರುದ್ಧ ಮೊದಲ ಕೇಸ್ ದಾಖಲಾಗಿದ್ದೇ ಹೊಳೆ ನರಸೀಪುರದಲ್ಲಿ. ಪ್ರಜ್ವಲ್ ಮತ್ತು
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈತನ ತಂದೆ ರೇವಣ್ಣ ವಿರುದ್ಧ ಖುದ್ದು ಮನೆ ಕೆಲಸದಾಕೆಯೇ ದೂರು ಕೊಟ್ಟಿದ್ರು. ತಂದೆ ಮಗ ಇಬ್ಬರು ಲೈಂಗಿಕ ದೌರ್ಜನ್ಯ ಎಸಗಿರುವುದಾಗಿ ದೂರಲ್ಲಿ ಉಲ್ಲೇಖಿಸಿದ್ರು. ಇನ್ನು ಈ ಪ್ರಕರಣದಲ್ಲಿ ರೇವಣ್ಣ A1 ಆರೋಪಿಯಾದ್ರೆ ಪುತ್ರ ಪ್ರಜ್ವಲ್ A2 ಆರೋಪಿ. ಭವಾನಿ ರೇವಣ್ಣ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಪ್ರಜ್ವಲ್ ಕೆಲಸದಾಕೆಯ ಮೈಮುಟ್ಟಿ ದೌರ್ಜನ್ಯ ಎಸಗಿದ್ದ. ಮೈಗೆ ಎಣ್ಣೆ ಹಚ್ಚು ಬಾ ಅಂತ ಕರೆದು ಕಿರುಕುಳ ಕೊಟ್ಟಿದ್ದ. ಹೀಗಂತ ಸಂತ್ರಸ್ತೆ ದೂರು ಕೊಟ್ಟಿದ್ದಾರೆ. ಇನ್ನು ಪ್ರಜ್ವಲ್ ಪುರಾಣ ಇಷ್ಟಕ್ಕೆ ನಿಂತಿರಲಿಲ್ಲ. ಕೆಲಸದಾಕೆಯ ಪುತ್ರಿಗೂ ವಿಡಿಯೋ ಕಾಲ್ ಮಾಡಿ ಅಸಭ್ಯವಾಗಿ ವರ್ತಿಸಿದ್ನಂತೆ. ಹೀಗಾಗಿ ತಂದೆ ಮಗ ಇಬ್ಬರ ವಿರುದ್ಧ ಐಪಿಸಿ ಸೆಕ್ಷನ್ 354A ಅಡಿ ಲೈಂಗಿಕ ಕಿರುಕುಳ, 354D ಅಡಿ ಮಹಿಳೆಯರಿಗೆ ಮುಜುಗರ ತಂದ ಬೆದರಿಕೆ, ಮಾನಹಾನಿ ಮಾಡಿರುವುದಾಗಿ ಎಫ್ಐಆರ್ ದಾಖಲಾಗಿದೆ. ಇಷ್ಟೇ ಅಲ್ಲ, ಮತ್ತೊಬ್ಬ ಸಂತ್ರಸ್ತೆ ಅತ್ಯಾಚಾರ, ಬೆದರಿಕೆ ಹಾಗೂ ಬ್ಲಾಕ್ ಮೇಲ್ ಮಾಡಿರುವ ದೂರು ಕೊಟ್ಟಿದ್ದಾರೆ. ಆದರೆ ಈ ಕೇಸ್ನಲ್ಲಿ ಪ್ರಜ್ವಲ್ ವಿರುದ್ಧ ಮಾತ್ರ ಕೇಸ್ ಕೊಡಲಾಗಿದೆ. ಅಚ್ಚರಿ ಅಂದ್ರೆ ಪ್ರಜ್ವಲ್ ಸಂಸದರ ಕಚೇರಿಯಲ್ಲಿ ಅತ್ಯಾಚಾರ ಮಾಡಿದ್ದಾನೆಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. 376(2)(n) section ಅಡಿ ಮಹಿಳೆಯ ಮೇಲೆ ನಿರಂತರ ಅತ್ಯಾಚಾರ, 506ರ ಅಡಿ ಅಪರಾಧಿಕ ಉದ್ದೇಶದಿಂದ ಬೆದರಿಕೆ ಹಾಕಿರುವ ಕೇಸ್ ದಾಖಲಾಗಿದೆ. 354A(1) ಸೆಕ್ಷನ್ ಅಡಿ ಲೈಂಗಿಕ ಬೇಡಿಕೆಯ ಒತ್ತಾಯ, 354B ಸೆಕ್ಷನ್ ಅಡಿ ಹಲ್ಲೆ ಮಾಡಿರುವ ಹಾಗೂ 354C ಸೆಕ್ಷನ್ ಪ್ರಕಾರ ಇಚ್ಛೆಗೆ ವಿರುದ್ಧವಾಗಿ ವಿಡಿಯೋ ರೆಕಾರ್ಡ್ ಮಾಡಿದ ಕೇಸ್ ಬಿದ್ದಿದೆ.
ರೇವಣ್ಣ ಅಂಡ್ ರೇವಣ್ಣ ಆಪ್ತ ಸತೀಶ್ ಅನ್ನೋರು ಮಹಿಳೆಯನ್ನ ಕಿಡ್ನಾಪ್ ಮಾಡಿದ ಕೇಸ್ ದಾಖಲಾಗಿದೆ. ಕಾಣೆಯಾಗಿರೋ ಮಹಿಳೆಯ ಪುತ್ರ ನನ್ನ ತಾಯಿಯನ್ನ ಅಪಹರಿಸಿರೋದಾಗಿ ದೂರು ಕೊಟ್ಟಿದ್ದಾನೆ. ಇನ್ನು ಈ ಕೇಸ್ನಲ್ಲಿ ರೇವಣ್ಣ A1 ಆರೋಪಿಯಾಗಿದ್ರೆ ಸತೀಶ್ ಬಾಬು A2 ಆರೋಪಿಯಾಗಿದ್ದಾನೆ. ಈಗಾಗಲೇ ಈ ಕೇಸ್ನಲ್ಲಿ ಸತೀಶ್ ಬಾಬುನನ್ನ ಅರೆಸ್ಟ್ ಮಾಡಲಾಗಿದೆ. ಕಿಡ್ನಾಪ್ ಆಗಿದ್ದ ಮಹಿಳೆ ಕೂಡ ಸಂಸದ ಪ್ರಜ್ವಲ್ ವಿರುದ್ಧ ದೂರು ಸಲ್ಲಿಸಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲಿಸಿದ್ದು ನೇರವಾಗಿ ಎಸ್ಐಟಿ ಮುಂದೆ ಹೇಳಿಕೆ ನೀಡಿದ್ದಾರೆ. ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ಬ್ಲ್ಯಾಕ್ ಮೇಲ್ ಪ್ರಜ್ವಲ್ ವಿರುದ್ಧದ ಕಾನೂನು ಅಸ್ತ್ರ ಚೂಪುಗೊಂಡಿದೆ. ಒಂದು ಬಾಣ ತಪ್ಪಿದ್ರೆ ಮತ್ತೊಂದು ಕೇಸ್ ಪ್ರಜ್ವಲ್ಗೆ ನಾಟಲಿದೆ. ಎಸ್ಐಟಿ ಅಧಿಕಾರಿಗಳು ಪಕ್ಕಾ ಲೆಕ್ಕ ಹಾಕಿ ಲಾಕ್ ಮಾಡಿದ್ರೆ ಸಂತ್ರಸ್ತೆಯರು ನ್ಯಾಯದ ದಾರಿ ಕಾಯ್ದಿದ್ದಾರೆ. Bureau report, TV9.